ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ, ಪದ್ಯಭಾಗ ಏಳು, ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲುವು, ಬರೆದಿರುವ ರಾಘವಾಂಕರು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ ವಿನ್ಯಾಸ question paper with answer ನೋಡೋಣ. ಪ್ರಶ್ನೆ ಒಂದು, ಪೂರ್ಣ ಹೇಳಿಕೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ ಒಂದು, ಷಟ್ಪದಿ ಪದ್ಯದಲ್ಲಿರುವ ಸಾಲುಗಳು ಆರು ಸಾಲುಗಳು. ಉತ್ತರ. ಪ್ರಶ್ನೆ ಎರಡು, ಷಟ್ಪದಿ ಪದ್ಯದ ಗಣಪ್ರಕಾರ ಮಾತ್ರ. ಷಟ್ಪದಿ ಪದ್ಯದಲ್ಲಿರುವ ವಿಧಗಳು ಆರು. ಪ್ರಶ್ನೆ ನಾಲ್ಕು, ಷಟ್ಪದಿಯಲ್ಲಿ ಈ ಪ್ರಾಸವು ನಿಯಮಿತವಾಗಿರುತ್ತದೆ. ಆದಿ. ಪ್ರಶ್ನೆ ಐದು, ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನ ಕೊನೆ ಅಕ್ಷರ ಗುರು. ಪ್ರಶ್ನೆ ಆರು, ಷಟ್ಪದಿಯ ಒಂದು ಮತ್ತು ಎರಡನೇ ಸಾಲುಗಳಿಗೆ ಸಮಾನವಾಗಿರುವ ಸಾಲುಗಳು ನಾಲ್ಕು ಮತ್ತು ಐದು, ಸಿ ನಾಲ್ಕು ಮತ್ತು ಐದು. ಈ ಕೆಳಗಿನ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧವನ್ನು ಪದವನ್ನು ಬರೆಯಿರಿ. ಪ್ರಶ್ನೆ ಏಳು, ಷಟ್ಪದಿಯ ಮೊದಲು ಆರು ಸಾಲುಗಳು ಪೂರ್ವಾರ್ಧದ, ಕೊನೆಯ ಮೂರು ಸಾಲುಗಳು ಉತ್ತರಾರ್ಧ, ಪೂರ್ವಾರ್ಧ ಮತ್ತು ಉತ್ತರಾರ್ಧ. ಪ್ರಶ್ನೆ ಎಂಟು, ಭಾಮಿನಿ ಷಟ್ಪದಿ ಮೂರು ನಾಲ್ಕು ಮಾತ್ರೆಗಳು, ವಾರ್ಧಕ ಷಟ್ಪದಿಗಳು ಮಾತ್ರೆಗಳು. ಒಂಬತ್ತನೇದು, ವರದಿ ಗುರು ಕನ್ನಡ ಎರಡು ಸಲ, ಇದು ಮೂರು ಸಲ, ಇದು ಎರಡು ಸಲ. ಹತ್ತು, ಹರವು ಮೂರು ಮಾತ್ರೆಗಳು, ವರಕ ನಾಲ್ಕು ಮಾತ್ರೆಗಳು. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಹನ್ನೊಂದು, ಹರಿಶ್ಚಂದ್ರನು ಕಾಡು ಹಂದಿಯನ್ನು ಹಿಂಬಾಲಿಸುತ್ತಾ ಯಾರ ಬನಕ್ಕೆ ಬಂದನು? ಉತ್ತರ, ಹರಿಶ್ಚಂದ್ರನು ಕಾಡು ಹಂದಿಯನ್ನು ಹಿಂಬಾಲಿಸುತ್ತಾ ವಿಶ್ವಾಮಿತ್ರನ ಬನಕ್ಕೆ ಬಂದನು. ಪ್ರಶ್ನೆ ಹನ್ನೆರಡು, ಹರಿಶ್ಚಂದ್ರನ ಗುರು ಯಾರು? ಉತ್ತರ, ಹರಿಶ್ಚಂದ್ರನ ಗುರು ವಶಿಷ್ಠ ಮುನಿ. ಪ್ರಶ್ನೆ ಹದಿಮೂರು, ಗಾನರಾಣಿಯರು ಅವನೀಶನ್ನು ನೋಡಲು ಬಂದದ್ದನ್ನು ಕವಿಯು ಯಾವುದಕ್ಕೆ ಹೋಲಿಸಿದ್ದಾನೆ? ಉತ್ತರ, ಗಾನರಾಣಿಯರು ಅವನೀಶನನ್ನು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದಂತೆ ಹೋಲಿಸಿದ್ದಾನೆ. ಪ್ರಶ್ನೆ ಹದಿನಾಲ್ಕು, ಹರಿಶ್ಚಂದ್ರನು ಯಾರ ಆಜ್ಞೆಯನ್ನು ಮೀರಿ ದುಃಖವನ್ನು ಮರೆತನು? ಉತ್ತರ, ಹರಿಶ್ಚಂದ್ರನು ಎರಡನೇ ಮುಕ್ಕಣ್ಣನೆಂಬ ಗುರುವಿನ ಆಜ್ಞೆಯನ್ನು ಮೀರಿದ ದುಃಖವನ್ನು ಮರೆತನು.
ಪ್ರಶ್ನೆ ಹದಿನೈದು, ಗಾನರಾಣಿಯರಿಗೆ ಹರಿಶ್ಚಂದ್ರನನ್ನು ಯಾವ ಬಹುಮಾನವನ್ನು ಕೊಟ್ಟನು? ಉತ್ತರ, ಗಾನರಾಣಿಯರಿಗೆ ಹರಿಶ್ಚಂದ್ರನು ಸರ್ವಾಭರಣವನ್ನು ಬಹುಮಾನವಾಗಿ ಕೊಟ್ಟನು. ಪ್ರಶ್ನೆ ಹದಿನಾರು, ಗಾನರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು? ಉತ್ತರ, ಗಾನರಾಣಿಯರು ಹರಿಶ್ಚಂದ್ರನನ್ನು ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳಿದರು. ಪ್ರಶ್ನೆ ಹದಿನೇಳು, ಯುದ್ಧರಂಗದಲ್ಲಿ ಏನನ್ನು ನೋಡಿದರೆ ಶತ್ರುಗಳು ನಿಲ್ಲುವುದಿಲ್ಲ? ಉತ್ತರ, ಯುದ್ಧರಂಗದಲ್ಲಿ ಸತ್ತಿಗೆಯನ್ನು ನೋಡಿದರೆ ಶತ್ರುಗಳು ನಿಲ್ಲುವುದಿಲ್ಲ. ಪ್ರಶ್ನೆ ಹದಿನೆಂಟು, ಸತ್ತಿಗೆಯ ನೆರಳಿನಲ್ಲಿ ಇರುವವನಿಗೆ ಯಾವುದೆಲ್ಲವೂ ಕಳೆದು ಹೋಗುತ್ತದೆ ಎಂದು ಹರಿಶ್ಚಂದ್ರನು ಹೇಳಿದನು. ಉತ್ತರ, ಸತ್ತಿಗೆಯ ನೆರಳಿನಲ್ಲಿ ಯಾವನು ಇರುವನೋ ಆತನಿಗೆ ವಿಪತ್ತು, ಅಡಚಣೆಗಳು, ಬಡತನ, ರೋಗ, ಸೋಲು, ಭಯ ಕಳೆದು ಹೋಗುವುದು. ಪ್ರಶ್ನೆ ಹತ್ತೊಂಬತ್ತು, ಹರಿಶ್ಚಂದ್ರನು ಯಾವುದೆಲ್ಲದೆ ತಂದೆ ತಾಯಿಯರಲು ತಂದೆ ತಾಯಿಯರು ಇಲ್ಲ ಎಂದನು? ಹರಿಶ್ಚಂದ್ರನು ಯಾವುದಿಲ್ಲದೆ ತಂದೆ ತಾಯಿಯರು ಇಲ್ಲ ಎಂದನು. ಉತ್ತರ, ಹರಿಶ್ಚಂದ್ರನು ಸತ್ತಿಗೆ ಇಲ್ಲದ ತಂದೆ ತಾಯಿಯರು ಇಲ್ಲ ಎಂದನು. ಪ್ರಶ್ನೆ ಇಪ್ಪತ್ತು, ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಉತ್ತರ, ಸತ್ತಿಗೆಯು ರಾಜ್ಯ ಭಟ್ ಪಟ್ಟ ಕಟ್ಟುವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಇಪ್ಪತ್ತೊಂದು, ವಿಶ್ವಾಮಿತ್ರನು ತಪೋಬಲದಿಂದ ಜನಿಸಿದ ಕನ್ಯೆಯರ ರೂಪ ಲಾವಣ್ಯ ಹೇಗಿತ್ತು? ಉತ್ತರ, ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆ ಕೆಂದು ಬಂದರು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಮಯದಲ್ಲಿ ಹೊರಹೊಮ್ಮಿದ ಹೊಸ ವಿಷಯದ ಹೊಗೆ ಸುರಿದು ಕಪ್ಪಾಗಿ ಗಟ್ಟಿಯಾದಂತೆ ಮನುಷ್ಯರಾದರು. ಬ್ರಹ್ಮನು ನೀಲಿ ಬಣ್ಣದಿಂದ ಮಾಡಿದ ಗೊಂಬೆಗಳು ಜೀವನವನ್ನು ಪಡೆದವು ಎನ್ನುವಂತೆ ಇದ್ದರು. ಪ್ರಶ್ನೆ ಇಪ್ಪತ್ತೆರಡು, ಗಾನರಾಣಿಯರು ಏನೆಂದು ಹರಿಶ್ಚಂದ್ರನನ್ನು ಕೀರ್ತಿಸಿ ಹಾಡಿದರು? ವಿವರಿಸಿ. ಉತ್ತರ, ಗಾನರಾಣಿಯರು ಮಹಾರಾಜರ ಹರಿಶ್ಚಂದ್ರನನ್ನು ಕುರಿತು ಮು ಬಾಪು ಅದಟರಾಯ ಮಜರ ಮಜರೇರಾಯ ರಾಯದಳಕಾರ ರಾಯ ಕಂಟಕ ರಾಯ ಜಗ್ಗೆಟ್ಲಿ ರಾಯ ದಲ್ಲಣ ರಾಯ ಕೊಳಹಾಳ ರಾಯ ಭುಜಬಲ ಭೀಮ ರಾಯವರ್ಧನ ಎಂದು ಗುಣಗಾನ ಮಾಡುತ್ತಾ ಒಡೆಯನೇ ಚಿರಂಜೀವಿಯಾಗು ಎಂದು ಕೀರ್ತಿಸಿ ಹಾಡಿದರು.
ಪ್ರಶ್ನೆ ಇಪ್ಪತ್ತ್ಮೂರು, ಯಾವ ಸಮಯದಲ್ಲಿ ದೊರೆಯುವ ವಸ್ತುಗಳಿಂದ ಫಲವಿಲ್ಲ ಎಂದು ಗಾನರಾಣಿಯರನ್ನು ಹೇಳುತ್ತಾರೆ? ಉತ್ತರ, ಬಡತನದ ಸಮಯದಲ್ಲಿ ಆನೆಯು ದೊರೆತರೆ ಫಲವಿಲ್ಲ, ಬಾಯಾರಿಕೆ ಸಮಯದಲ್ಲಿ ತುಪ್ಪವು ದೊರೆತರೆ ಫಲವಿಲ್ಲ, ರೋಗ ಬಂದು ಬಿದ್ದಿರುವಾಗ ರೆಂಬೆ ದೊರೆತರೆ ಫಲವಿಲ್ಲ, ಸಾಯುವ ಸಮಯದಲ್ಲಿ ರಾಜ ದೊರೆತರೆ ಫಲವಿಲ್ಲ. ಹಾಗೆ ಕಡು ಬಿಸಿಲಿನಲ್ಲಿ ಬಳಲಿ ಬೆಂಡಾಗಿರುವ ನಮಗೆ ನೀನು ಪ್ರೀತಿಯಿಂದ ಆಭರಣಗಳನ್ನು ಕೊಟ್ಟರೆ ಫಲವಿಲ್ಲ ಎಂದು ಗಾನರಾಣಿಯರು ಹರಿಶ್ಚಂದ್ರನಿಗೆ ಹೇಳಿದರು. ಪ್ರಶ್ನೆ ಇಪ್ಪತ್ನಾಲ್ಕು, ಗಾನರಾಣಿಯರು ಯಾವ ಸಂದರ್ಭದಲ್ಲಿ ದೊರೆಯುವ ವಸ್ತುಗಳ ಸಂತೋಷವನ್ನು ತರುತ್ತವೆ ಎಂದು ಹೇಳುತ್ತಾರೆ? ಉತ್ತರ, ಗಾನರಾಣಿಯರು ಹರಿಶ್ಚಂದ್ರನನ್ನು ಕುರಿತು ಸಮಯದಲ್ಲಿ ಮುಳುಗುವವನಿಗೆ ತಪ್ಪೇ ತಪ್ಪವೇನು, ಬಡವನಿಗೆ ಚಿನ್ನವನ್ನು, ಅತಿರೋಗಿಗೆ ಅಮ್ಮತನ ಅಮ್ಮತವನ್ನು ಕೊಟ್ಟರೆ ಅವುಗಳು ಸಂತೋಷವನ್ನು ತರುತ್ತವೆ ಎಂದು. ಪ್ರಶ್ನೆ ಇಪ್ಪತ್ತೈದು, ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು? ಉತ್ತರ, ಹರಿಶ್ಚಂದ್ರನು ಗಾನರಾಣಿಯರನ್ನು ಕುರಿತು ಸೂರ್ಯವಂಶದ ಪರಂಪರೆಯಲ್ಲಿ ಹುಟ್ಟಿದ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಈ ರಾಜ ಲಾಂಛನವಾದ ಸತ್ತಿಗೆ ಇಲ್ಲದಿದ್ದರೆ ರಾಜತನವು ದೊರೆಯುವುದಿಲ್ಲ. ಈ ಭೂಮಿ ಮೇಲೆ ಯುದ್ಧರಂಗದಲ್ಲಿ ಸತ್ತಿಗೆಯನ್ನು ನೋಡಿದ ಶತ್ರುಗಳು ನಿಲ್ಲುವುದಿಲ್ಲ, ಆದ್ದರಿಂದ ಇದನ್ನು ಕೊಡುವುದಿಲ್ಲ ಎಂದನು. ಪ್ರಶ್ನೆ ಇಪ್ಪತ್ತಾರು, ಹರಿಶ್ಚಂದ್ರನು ಯಾವುದೆಲ್ಲವನ್ನು ಕೊಡುವ ಅತಿಶೂರರು ಈ ಜನರಲ್ಲಿ ಜನಿಸರು ಎಂದು ಗಾನರಾಣಿಯರಿಗೆ ಹೇಳುತ್ತಾನೆ? ಉತ್ತರ, ಹರಿಶ್ಚಂದ್ರನು ಗಾನರಾಣಿಯರನ್ನು ಕುರಿತು ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ಬಿಡಬಹುದು. ತಾಯಿಯೇನನ್ನು, ತಂದೆಯೇನನ್ನು, ಸತಿಯನ್ನು, ದೇವರನ್ನು ಮನಸಾರೆ ನಂಬಿ ವಿಶ್ವಾಸವಿಟ್ಟ ಪರಿಹಾರವನ್ನು ಕೊಡುವ ಅತಿಶೂರರು ಜನರಲ್ಲಿ ಲೋಕದ ಜನಿಸರು ಎಂದನು. ಪ್ರಶ್ನೆ ಇಪ್ಪತ್ತೇಳು, ಮುತ್ತಿನ ಸತ್ತಿಗೆಯನ್ನು ವಿಶೇಷತೆ ಕುರಿತು ಹರಿಶ್ಚಂದ್ರನು ಹೇಳಿದ್ದೇನು? ಉತ್ತರ, ಹರಿಶ್ಚಂದ್ರನು ಗಾನರಾಣಿಯರಿಗೆ ಈ ಸತ್ತಿಗೆಯನ್ನು ಜನರಿಗೆ ಕೊಡಬಾರದು. ವಂಶ ಪರಂಪರೆಯಿಂದ ಬಂದಿದ್ದರಿಂದ ತಂದೆಯು ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಇದನ್ನು ಪೂಜಿಸಿಕೊಡುವುದರಿಂದ ಇದು ದೇವರು ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ಶೋಷಿಸುವ ಪೋಷಿಸುವ ತಾಯಿ ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದರ ಚತುರಂಗ ಬಲ ಎನಿಸಿಕೊಂಡಿದೆ ಎಂದು ಸತ್ತಿಗೆಯನ್ನು ವಿಶೇಷತೆಯನ್ನು ತಿಳಿಸಿದನು. ಸಾಹಿತ್ಯ ಸ್ಥಳ ಕಾಲ ಕೃತಿ ಬಿರುದು ಪ್ರಶಸ್ತಿಗಳನ್ನು ವಾಕ್ಯರೂಪದಲ್ಲಿ ಬರೆಯಿರಿ. ರಾಘವಾಂಕ ಬಗ್ಗೆ.
ನಡುಗನ್ನಡದ ಅಗ್ರಮಾನ್ಯ ಕವಿಗಳಲ್ಲಿ ಒಬ್ಬನಾದ ರಾಘವಾಂಕನ ಕಾಲ ಸುಮಾರು ಹನ್ನೆರಡು ನೂರ ಇಪ್ಪತ್ತೈದು. ಹಂಪಿ ಕ್ಷೇತ್ರವಾಗಿದ್ದು ಪಂಪಾಪತಿ ವಿರೂಪಾಕ್ಷ ಪರಮ ಭಕ್ತ ಹಾಗೆ ಹರಿಹರನ ಸೋದರಳಿಯ ಮತ್ತು ಶಿಷ್ಯ. ಇದನ್ನು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತ್ರೆ, ಸೋಮನಾಥ ಚರಿತ್ರೆ, ಶರಭ ಚಾರಿತ್ರ್ಯ, ಹರಿಹ ಮಹತ್ವ ಮುಂತಾದ ಕಾವ್ಯಗಳನ್ನು ಷಟ್ಪದಿ ಛಂದಸ್ಸುಗಳಲ್ಲಿ ರಚಿಸಿದ್ದಾರೆ. ಉಭಯ ಕವಿ, ಕಮಲರವಿ, ಕವಿ ಶರಭ, ಬೇರುಂಡ ಷಟ್ಪದಿ ಬ್ರಹ್ಮಾಭಿಮಾನಿಗಳು ಹೊಂದಿದ್ದು ಷಟ್ಪದಿ ಕಾವ್ಯದ ನಿರ್ಮಾಪಕನೆಂಬ ಹೆಗ್ಗಳಿಕೆ ಪಾತ್ರನಾದನವರು. ಇಪ್ಪತ್ತೊಂಬತ್ತು. ಅನುನಯ ದೊಳೆಲಂ ಕೊಡಬಹುದು ಬಿಡಬಹುದು ಜನನೀಯಂ ಜನಕನಂ ನರಳಂ ದೈವವಂ ಮನವಾರೆ ನಂಬಿ ನಚ್ಚಿದ ಪರಿವಾರಂ ಕೊಡುವ ಬಿಡುವಂತಿ ಕಲಿ. ಉತ್ತರ: ಅನುನಯದೊಳೆಲಂ ಕೊಡಬಹುದು ಬಿಡಬಹುದು ಜನನೀಯಂ ಜನಕನಂ ನಲಳಂ ದೈವಂ ಮನವಾರೆ ನಂಬಿ ಚಿದರ ಪರಿವಾರ ಪರಿವಾರಮಂ ಕೊಡುವ ಬಿಡುವಂತಿ ಕಲಿಗಳು. ಪ್ರಶ್ನೆ ಮೂವತ್ತು. ನೊಂದು ಮಾನಿಸರಾದರೂ ಕಮಲಜಂ ನೀಲದಿಂದ ಮಾಡಿದ ಸಾಲ ಭಂಜಿಕೆಯೊಂದ ದವಿಜಿ ಒಂದೆಳೆದೆಹು ಎನ್ನಿಪದಿಯುಂ ಬಂದ ರಂಗ ನೇರ ವನೆಯ ಸಿಡೇನೆಗೆ. ಉತ್ತರ: ನೊಂದ ಮಾನಿಸರಾದರೂ ಕಮಲಜಂ ನೀಲದಿಂದ ಮಾಡಿದ ಸಾಲ ಭಂಜಿಕೆ ಒಳ ಕವಿ ಜಿ ಒಂದಳೆಯದು ಎನಿಷ್ಟದಿಂದ ಬಂದರು ಬಂದ ರಂಗನೀಯರ ವೆನಿಷೆಡೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಪ್ರಶ್ನೆ ಮೂವತ್ತೊಂದು. ಸಂದ ಕಾರಿರುಳು ಕನ್ಯರು ಹಗಲಂ ನೋಡಲೆಂದು ಬಂದರೆ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ರಚಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲುವು ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನ ಬಳಿಕ ಬಂದ ಗಾನರಾಣಿಯರ ರೂಪವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾರೆ. ಕಾರಿರುಳಂತಿರುವ ಕನ್ಯರು ಹಗಲಿನಂತೆ ಕಾಂತಿಯುತನಾಗಿದ್ದ ಮಹಾರಾಜನನ್ನು ನೋಡಲೆಂದು ಬಂದರೋ ಎಂದು ವರ್ಣಿಸಲಾಗಿದೆ. ಸಂದರ್ಭದ ಸಾರಾಂಶ: ಗಾನರಾಣಿಯರನ್ನು ಕಾರುಳಿಗೂ ಹರಿಶ್ಚಂದ್ರನನ್ನು ಹಗಲಿಗೂ ಸಮೀಕರಿಸುವುದನ್ನು ಸ್ವಾರಸ್ಯಕರವಾಗಿದೆ. ಪ್ರಶ್ನೆ ಮೂವತ್ತೆರಡು. ರಾಯಕಂಟಕ ಗಾಯಜ ಗಾಯಜ ಗಜಗಟ್ಟಿ ಗಾಯ ಜಗಜಟ್ಟಿ ರಾಯ ದಲನ್ನ ರಾಯ ಕೊಳಾಳ. ಉತ್ತರ ಈ ಸಂದರ್ಭ ಆಯ್ಕೆ ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆಯನ್ನು ಸಲುವು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಹೇಳಬೇಕಾದ್ರೆ, ಹರಿಶ್ಚಂದ್ರನು ವನಕ್ಕೆ ಬಂದಾಗ ಅಬಲೆಯರಂತೆ ಕಾಣುವ ಮಾಯದ ಗಾನರಾಣಿಯರು ನೃತ್ಯವನ್ನು ನೋಡುತ್ತಾ ಹರಿಶ್ಚಂದ್ರನನ್ನು ಮೆಚ್ಚಿಸಲು ಈ ಮಾತುಗಳನ್ನು ಹಾಡಿ ಹೊಗಳುತ್ತಾರೆ. ರಾಜರಿಗೆ ಕಂಟಕದ ತರುವ ಜಗಜಟ್ಟಿ ರಾಜ ರಾಜರಿಗೆ ತಲ್ಲಣ ತರಿಸುವ ರಾಜರಲ್ಲಿ ಕೋಲಾಹಲವನ್ನುಂಟು ಮಾಡುವ ವೀರವನ್ನು ಶೂರರನ್ನು ಎಂದು ಗುಣಗಾನ ಮಾಡುತ್ತಾರೆ. ಇಲ್ಲಿ ಸಂದರ್ಭದಲ್ಲಿ ಸಾರಾಂಶ, ಗಾನರಾಣಿಯರು ತಮ್ಮ ನೃತ್ಯದ ಮೂಲಕ ಹೊಗಳಿಕೆ ಹರಿಶ್ಚಂದ್ರನನ್ನು ಮಾಯದ ಬಲೆಗೆ ಒಳಪಡಿಸಲು ಮಾಡುವ ಪ್ರಯತ್ನ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ. ಪ್ರಶ್ನೆ ಮೂವತ್ತ್ಮೂರು ಸಂದರ್ಭ ಸರ್ವಾಭರಣಂ ಗಾನರಾಣಿಯರಿಗಿಂತ ಗಾನರಾಣಿಯರಿಗಿತ್ತನು ಗಾನರಾಣಿಯರಿಗಿತ್ತನನ್ನು ಹರಿಶ್ಚಂದ್ರನು. ಉತ್ತರ ಆಯ್ಕೆ ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲುವು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಹರಿಶ್ಚಂದ್ರನು ಬಳಿಕ ಬಳಿಕೆ ಅಂಜಿಕೆ ಗುರುವಿನ ಆಜ್ಞೆಯನ್ನು ಮೀರಿದ ದುಃಖವನ್ನು ಕನಸಿನ ಭಯವನ್ನು ಮರೆಯುವಂತೆ ಆವರಿಸಿದ ಸಂಗೀತದ ತಾಳಲಯದ ಸೊಗಸು ಮನದಲ್ಲಿ ಸಂತಸ ಮೂಡಿಸಿದ ಗಾನರಾಣಿಯರಿಗೆ ಸರ್ವಾಭರಣವನ್ನು ಸರ್ವ ಸರ್ವಾಭರಣವನ್ನು ಬಹುಮಾನವಾಗಿ ನೀಡಿದ ಸಂದರ್ಭವನ್ನು ಕವಿ ವರ್ಣಿಸಿದ್ದಾರೆ. ಇಲ್ಲಿ ಸಾರಾಂಶ, ಮಹಾರಾಜರ ಹರಿಶ್ಚಂದ್ರನ ದುಃಖವನ್ನು ಕಳೆದು ಮನಸ್ಸಿಗೆ ಸಂತೋಷ ಮೂಡಿಸಿದ ಗಾನರಾಣಿಯರಿಗೆ ಬಹುಮಾನ ನೀಡುವ ಸಂದರ್ಭದಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಪ್ರಶ್ನೆ ಮೂವತ್ನಾಲ್ಕು ಬಡತನದ ಹೊತ್ತಾನೆ ದೊರಕಿ ಫಲವೇನು? ಉತ್ತರ ಆಯ್ಕೆ ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರನ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲುವು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಅಮೋಘವಾಗಿ ನರ್ತಿಸಿ ಮನಸ್ಸಿಗೆ ಸಂತನ ನೀಡಿದ ಗಾನರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ತಿರಸ್ಕರಿಸಿ ಹರಿಶ್ಚಂದ್ರನಿಗೆ ಈ ಮಾತನ್ನು ಹೇಳುತ್ತಾರೆ. ತಮಗೆ ಬಹುಮಾನ ನೀಡಿದ್ದು ಸೂಕ್ತವಲ್ಲ ಎಂದು ಅವರು ಹೇಳುತ್ತಾರೆ. ಇಲ್ಲಿ ಸ್ವಾರಸ್ಯ, ಬಡತನದಿಂದ ಕೂಡಿರುವವನಿಗೆ ಆನೆ ಕೊಡುವುದರಿಂದ ಅವನಿಗೆ ಪ್ರಯೋಜನವಾಗುತ್ತದೆ ಪ್ರಯೋಜನವಾಗುತ್ತದೆಯೇ ಎಂದು ಹೇಳಿರುವುದು ಸ್ವಾರಸ್ಯಕರವಾಗಿದೆ. ಪ್ರಶ್ನೆ ಮೂವತ್ತೈದು ಸಂದರ್ಭ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲುವು.
ಭೂಭುಜ ಎಂದರು. ಉತ್ತರ ಆಯ್ಕೆ. ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನೆತ್ತು ಸಲು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಸಂದರ್ಭ, ಹರಿಶ್ಚಂದ್ರನು ತನ್ನ ಬಳಿಗೆ ಬಂದು ಅಮೋಘವಾಗಿ ನರ್ತಿಸಿ ಮನಸ್ಸಿಗೆ ಸಂತಸ ನೀಡಿದ ಗಾನರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಹರಿಶ್ಚಂದ್ರನಿಗೆ ಈ ಮಾತನ್ನು ಹೇಳುತ್ತಾರೆ. ತಮಗೆ ಬಹುಮಾನ ನೀಡಿದ್ದು ಸೂಕ್ತವಲ್ಲ, ಅದಕ್ಕೆ ಬದಲಾಗಿ ಸತ್ತಿಗೆಯನ್ನು ನೀಡು ಎಂದು ಹೇಳುತ್ತಾರೆ. ಸ್ವಾರಸ್ಯ: ವಂಶ ಪರಂಪರೆವಾಗಿ ಬಂದಿರುವ ಪವಿತ್ರವಾದ ರಾಜಲಾಂಛನಗಳಲ್ಲಿ ಒಂದಾದ ಸತ್ತಿಗೆ ಬೆಳಕೊಡುಗೆಯನ್ನು ತಮ್ಮ ಬಿಸಿಲ ಬೇಗ ಹರಿಸಿಕೊಳ್ಳಲು ಕೇಳುವುದು ಸ್ವಾರಸ್ಯಕರವಾಗಿದೆ. ಪ್ರಶ್ನೆ ಮೂವತ್ತಾರು. ಸಂದರ್ಭ: ಅನುನಯದೊಳೆಯಲ್ಲೇ ವಂ ಕೊಡಬಹುದು ಬಿಡಬಹುದು. ಆಯ್ಕೆ. ಈ ವಾಕ್ಯವನ್ನು ರಾಘವಾಂಕ ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ನಿನ್ನ ಮುತ್ತಿನ ಸತ್ತಿಗೆ ನಿಂತು ಸಲುವು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಹರಿಶ್ಚಂದ್ರನು ಬಹುಮಾನವಾಗಿ ನೀಡಿದ ಆಭರಣಗಳಿಗೆ ಬದಲಾಗಿ ಗಾನರಾಣಿಯನ್ನು ನಿನ್ನ ಮುತ್ತಿನ ಸತ್ತಿಗೆಯನ್ನು ನೀಡುವ ಎಂದು ಹೇಳಿದಾಗ ಹರಿಶ್ಚಂದ್ರ ಈ ಮಾತನ್ನು ಹೇಳುತ್ತಾನೆ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ಬಿಡಬಹುದು. ಹಾಗೆಂದು ತಾಯಿ, ತಂದೆ, ಹೆಂಡತಿ, ಮಕ್ಕಳು, ಬಂಧು ಬಾಂಧವರನ್ನು ದೇವರು ವಿಶ್ವಾಸವಿಟ್ಟ ಇಟ್ಟುಕೊಂಡಿರುವ ಪರಿಹಾರವನ್ನು ನೀಡಲು ಸಾಧ್ಯವೇ ಎಂದು ಹರಿಶ್ಚಂದ್ರನ್ ಅವರಿಗೆ ಮನವರಿಕೆ ಮಾಡುತ್ತಾನೆ. ಸ್ವಾರಸ್ಯ: ಕುಟುಂಬ, ಬಂಧು ಬಾಂಧವರು, ದೇವರು ಮುಂತಾದವರನ್ನು ಯಾರಿಗೂ ಬಿಟ್ಟುಕೊಡದೆ ಕಾಪಾಡುವುದು ಪ್ರತಿಯೊಬ್ಬ ವ್ಯಕ್ತಿ ಕರ್ತವ್ಯ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ವವಾಗಿ ವ್ಯಕ್ತವಾಗಿದೆ. ಈ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಸಂದಕಾರ್ಯರು ಮನುಷ್ಯರೆಡೆ ಸಂದಕಾರ್ಯರುಗಳು ಕನ್ಯರು ಕಲಂ ನೋಡಲೆಂದು ಬಂದರು ಸುರಸಾವೃದಿಯಂ ಮತಿಸು ಒಂದು ಹೊಸ ವಿಷಯದ ಹೊಗೆ ಹೊಯ್ದ ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಸರಾದರು ಕಮಲಜಂ ನೀಲದಿಂದ ಮಾಡಿದ ಸಾಲ ಬಂಜಿ ದೊಳೋದವಿ ಜೀವ ಒಂದಳೋ ಇನಿಪಂದಿ ಬಂದರೊಂಗುವರ್ಣಿಯ ವರ್ಣಿಸಿ ವೆನಿಸಿನೆಡೆಗೆ. ಎರಡನೇ ಪದ್ಯ ಪೂರ್ಣಗೊಳಿಸಲಾಗಿದೆ. ಇಲ್ಲಿ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯಮಾನದ ಸಾರಾಂಶವನ್ನು ಬರೆಯಿರಿ. ರವಿಕುಲದ ಪೀಳಿಗೆಯೊಳಗೆಂದ ರಾಯರ್ಗೆ ಬಟ್ಟವು ಕಟ್ಟುವ ಒಂದಿಲ್ಲ ದಡರುಸುತ್ತನ ಸಲ ಕವಿದ ನೆಳಲೊಳಗಾವನೀರ್ಧ ನಾಗತೆಂಗೆ ತಾಮ ದವನಿಯೊಳು ಯುದ್ಧರಂಗದೊಳಗಿಳಂ ಕಂಡ ಹೆಂಗಳ ನಿಲ್ಲದಿರಿದರ ಕೆಳಗೆ. ಪ್ರಸ್ತುತ ಪದ್ಯಭಾಗವನ್ನು ಕವಿ ರಾಘವಾಂಕ ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದ ಈ ನಿನ್ನ ಮುತ್ತಿನ ಸತ್ತಿಗೆ ನಿಂತು ಸಲುವು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಾರಾಂಶ: ಹರಿಶ್ಚಂದ್ರನು ಗಾನರಾಣಿಯನ್ನು ಕುರಿತು ಸೂರ್ಯವಂಶದ ಪರಂಪರೆಯಲ್ಲಿ ಹುಟ್ಟಿದ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ರಾಜಲಾಂಛನವನ್ನು ಸತ್ತಿಗೆಯು ಇಲ್ಲದಿದ್ದರೆ ರಾಜತನವನ್ನು ದೊರೆಯುವುದಿಲ್ಲ. ಈ ಭೂಮಿಯ ಮೇಲೆ ಯುದ್ಧರಂಗದಲ್ಲಿ ಸತ್ತಿಗೆಯನ್ನು ನೋಡಿದ ಶತ್ರುಗಳು ನಿಲ್ಲುವುದಿಲ್ಲ. ಈ ಸತ್ತಿಗೆಯ ನೆರಳಿನಲ್ಲಿ ಯಾವನೋ ಇರುವನೋ ಆತನಿಗೆ ವಿಪತ್ತು, ಅಡಚಣೆಗಳು, ಬಡತನ, ರೋಗ, ಸೋಲು, ಭಯ ಕಳೆದು ಹೋಗುವುದು. ಇದನ್ನು ತಿಳಿದು ತಿಳಿದು ಸತ್ತಿಗೆಯನ್ನು ಕೊಡಬಹುದೇ ಹೇಳಿದನು. ಮೌಲ್ಯ: ಮಹಾರಾಜನಾದ ಹರಿಶ್ಚಂದ್ರನು ಸತ್ಯದಿಂದ ಧರ್ಮದಿಂದ ನಡೆಯುತ್ತಿತ್ತು. ಮನಸ್ಸಂತೋಷ ನಡೆಸಿದ ಗಾನರಾಣಿಯರ ಮಾಯಕ್ಕೆ ಒಳಗಾದ ದೇವರು ಬೇಡಿದ ಸತ್ತಿಗೆಯನ್ನು ನೀಡಿದೆ. ಮುತ್ತಿನ ಸತ್ತಿಗೆಯನ್ನು ವಿಶೇಷ ಮಹತ್ವವನ್ನು ಸುದು ಹಾಗೂ ರಾಜಧರ್ಮ ಹಾಗೂ ಕರ್ತವ್ಯ ನಿಷ್ಠೆಯಲ್ಲಿ ಅಡಕವಾಗಿದ್ದು ಮೌಲ್ಯವಾಗಿದೆ. ಪ್ರಶ್ನೆ ನಲವತ್ತು. ಹರಿಶ್ಚಂದ್ರನು ನೀಡಿದ ಬಹುಮಾನ ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸಿ. ಉತ್ತರ: ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರಿಗೆ ಹೀಗೆ ಹೇಳುತ್ತಾರೆ. ಬಡತನ ಸಮಯದಲ್ಲಿ ಆನೆಯ ದೊರೆತು ಫಲವೇನು? ಬಾಯಾರಿಕೆ ಸಮಯದಲ್ಲಿ ತುಪ್ಪ ದೊರಕಿ ಫಲವೇನು? ರೋಗ ಬಂದು ಬಿದ್ದಿರುವಾಗ ರಂಬೆ ದೊರಕಿ ಫಲವೇನು? ಸಾಯುವ ಸಮಯದಲ್ಲಿ ರಾಜ್ಯದೊರೆತನ ದೊರಕಿ ಫಲವೇನು? ಕಡು ಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ಸಮಯದಲ್ಲಿ ನಮಗೆ ನೀನು ಪ್ರೀತಿಯಿಂದ ಆಭರಣಗಳನ್ನು ಕೊಟ್ಟು ಫಲವೇನು? ಅದರ ಬದಲು ಸಮುದ್ರದಲ್ಲಿ ಮುಳುಗುವವನಿಗೆ ತಪ್ಪೆಯನ್ನು ಬಡತನ ನೆನೆಸಿ ಚಿನ್ನಮ್ಮ ಅತಿರೋಗಿ ಅಮೃತವನ್ನು ಕೊಟ್ಟರೆ ಅವರು ಸಂತೋಷವನ್ನು ಹೊಂದುವರು. ಅವರನ್ನು ಸೋಲುವ ನಿಮಗೆ ಸುಡು ಸುಡುವ ಸುಡು ಸುಡು ಸುಡುವ ಈ ಬೀರು ಬಿಸಿಲ ಸಂಖ್ಯೆಯಲ್ಲಿ ಉಸಿರಿನ ಬಿಸಿ ಹೆಚ್ಚಾಗಿ ಉರಿಯುವ ಹತ್ತಿದ ನಮ್ಮ ಬಾಯಿ ಹತ್ತಿ ಹೋಗಿದೆ. ಬಿಸಿಲು ಜಳದಿಂದ ಸಾವು ಆವರಿಸಿದೆ. ಆದ್ದರಿಂದ ನಮಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ಎಂದರು. ಪ್ರಶ್ನೆ ನಲವತ್ತೊಂದು. ಹರಿಶ್ಚಂದ್ರ ಮತ್ತು ಗಾನರಾಣಿ ನಡುವೆ ನಡೆದ ಸಂವಾದವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ಹರಿಶ್ಚಂದ್ರನು ಗಾನರಾಣಿಯರ ನೃತ್ಯವನ್ನು ಮೆಚ್ಚಿ ಆಭರಣಗಳನ್ನು ಬಹುಮಾನವಾಗಿ ನೀಡುತ್ತಾನೆ. ಆಗ ಅವರು ಗಾನರಾಣಿಯರು ಕಡು ಬಿಸಿಲಿನಿಂದ ಬಳಲಿ ಬೆಂಡಾಗಿರುವ ನಮಗೆ ನೀನು ಆಭರಣಗಳು ಕೊಟ್ಟರೆ ಪ್ರಯೋಜನವೇನು? ಅದಕ್ಕೆ ಬದಲಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಟ್ಟು ನಮ್ಮನ್ನು ಕಾಪಾಡು. ಹರಿಶ್ಚಂದ್ರ: ಸೂರ್ಯವಂಶದ ಪರಂಪರೆ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ರಾಜಲಾಂಛನವಾದ ಸತ್ತಿಗೆಯನ್ನು ಇಲ್ಲದಿದ್ದರೆ ರಾಜತನ ದೊರೆಯುವುದಿಲ್ಲ. ಆದ್ದರಿಂದ ಇದನ್ನು ಕೊಡುವ ಸಾಧ್ಯವಿಲ್ಲ. ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು. ಹಾಗೆಂದು ತಾಯಿ, ತಂದೆ, ಹೆಂಡತಿ, ದೇವರು ಮನಸಾರೆ ನಂಬಿ ವಿಶ್ವಾಸ ಪಟ್ಟ ಬಿಟ್ಟ ಪರಿಹಾರವನ್ನು ಕೊಡುವ ಶೂರ ಸತ್ತಿಗೆಯನ್ನು ಇಲ್ಲ. ಗಾನರಾಣಿಯರು: ಮಹಾರಾಜ, ನೀನು ಈಗ ಹೇಳಿದರಲ್ಲಿ ಹೇಳಿದರಲ್ಲಿ ಯಾರನ್ನಾದರೂ ಬೇಡಿದರೆ ಕೊಡಬೇಡ. ಆದರೆ ನಿನ್ನ ಬಳಿ ಇರುವ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದರೆ ಲೋಭವೇಕೆ? ಹರಿಶ್ಚಂದ್ರ: ಏಕೆಂದರೆ ನಿನಗೆ ಇದಲ್ಲದೆ ಬೇರೆ ತಾಯಿ ತಂದೆಯರು ಇಲ್ಲ. ವಂಶ ಪರಂಪರೆಯಿಂದ ಬಂದಿದ್ದರಿಂದ ಇದನ್ನು ತಂದೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಇದನ್ನು ಪೂಜಿಸಿಕೊಳ್ಳುವುದರಿಂದ ಇದು ದೇವರು ನೆರಳಿನ ತಂಪವನ್ನು ಸೊಗಸಾಗಿ ಕೊಡುವುದರಿಂದ ಇದು ನನ್ನನ್ನು ಪೋಷಿಸುವ ತಾಯಿ, ಯುದ್ಧದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಇದೇ ಚತುರಂಗ ಬಲ ಎನಿಸಿಕೊಂಡಿದೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.